ಬಂಧುಗಳೇ, ನನ್ನ ಹೆಸರು ಬಂಗವಾದಿ ನಾರಾಯಣಪ್ಪ ಅಂತ. ಎಪ್ಪತ್ತರ ದಶಕದ ದಲಿತ ಚಳವಳಿಯ ಒಂದು ಬೇರು ನಾನು. ಏನಿವತ್ತು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಪೀಠಕ್ಕೆ ಶೂ ಎಸೆತ ಪ್ರಕರಣವನ್ನು ಕೋಲಾರ ಜಿಲ್ಲಾ ಜನಪರ ಸಂಘಟನೆ ಒಕ್ಕೂಟ ಇವತ್ತು ಮಾಡ್ತಾ ಇದೆಯೋ ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಮೊದಲನೇದಾಗಿ ನಾನು ಆ ಶೂ ಪ್ರಕರಣವನ್ನು ಖಂಡನೆ ಮಾಡ್ತಾ ಇದ್ದೀನಿ. ಬಂಧುಗಳೇ, ಏನು ನಮಗೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದ್ದರೂ ಕೂಡ ನಾನು ಈ ಮನುವಾದತ್ವ, ಈ ಬಿ ಜೆ ಪಿಯ ಏನು ಹೇಳ್ತಾರೆ ಅದನ್ನು ಚಾಪೆ ಕೆಳಗೆ ಅಥವಾ ರಂಗೋಲಿ ಕೆಳಗೆ ದೂರುವಂಥ ಪ್ರಕಾರ ಒಂದು ಕುತಂತ್ರ ಬುದ್ಧಿ ಇದೆ ಅವರಿಗೆ. ಬಂಧುಗಳೇ, ನಾನು ಅವರನ್ನು ಏನಿವತ್ತು ಆ ವಕೀಲರವರು ಮಾಡಿದ್ದಾರೋ ಅದು ಸಂವಿಧಾನದ ಮೇಲೆ ಮಾಡಿರೋಂತಹ ದಾಳಿ. ವಿಶೇಷವಾಗಿ ಕೋಮುವಾದಿತ್ವವನ್ನು ತನ್ನ ಹೃದಯದಲ್ಲಿ ಇಟ್ಟುಕೊಂಡು ಅವರು ಈ ಭಾರತದಲ್ಲಿರುವಂಥ ನಮ್ಮ ಜನಗಳನ್ನ, ವಿಶೇಷವಾಗಿ ಎಸ್ ಸಿ ಎಸ್ ಟಿ, ಬಹಳ ಮುಖ್ಯವಾಗಿ ಈ ಮೈನಾರಿಟಿ ಅಂತ ಮುಸ್ಲಿಂ ಸಮುದಾಯವನ್ನು ದೂರ ಮಾಡೋದಕ್ಕೆ ಮಾಡ್ತಂಥ ಕುತಂತ್ರಗಳು. ಈ ಕುತಂತ್ರವನ್ನು ನಾನು ಖಂಡನೆ ಖಂಡ ಖಂಡಿಸ್ತಾ ಇದ್ದೀವಿ. ನಾವಿವತ್ತು ಈ ಭಾರತದಲ್ಲಿ ಎಸ್ ಸಿ ಮತ್ತು ಎಸ್ ಟಿ, ವಿಶೇಷವಾಗಿ ಮುಸ್ಲಿಂ ಸಮುದಾಯ ನಾವೆಲ್ಲ ಕೂಡ ಒಂದು ಬೆನ್ನೆಲುಬಾಗಬೇಕಾಗ್ತದೆ. ಯಾಕಂದರೆ ಅವರು ಐದು ಸಾವಿರ ವರ್ಷಗಳಿಂದ ನಮ್ಮನ್ನು ಇದನ್ನು ಯಾಮಾರಿಸ್ಕೊಂಡೇ ಬರ್ತಾ ಇದ್ದಾರೆ. ಬುದ್ಧನ ಕಾಲದಲ್ಲಿ ನಮ್ಮನ್ನು ಯಾಮಾರಿಸಿದ್ದಾರೆ, ಬಸವಣ್ಣನ ಕಾಲದಲ್ಲಿ ನಮ್ಮ ಯಾಮಾರಿಸಿದ್ದಾರೆ, ಸ್ವತಂತ್ರ ಬಂದ ನಂತರ ಬಾಬಾ ಸಾಹೇಬರು ನಮಗೆ ಬರೆದು ಕೊಟ್ಟಂಥ ಸಂವಿಧಾನವನ್ನು ಕೂಡ ನಾವು ಬರ ಯಾಮಾರಿಸ್ತಾ ಇದ್ದಾರೆ. ಬಂಧುಗಳೇ, ಈಗ ನಾನು ಅವರಿಗೆ ನೇರವಾಗಿ ಒಂದು ಪ್ರಶ್ನೆ ಹಾಕ್ತಾ ಇದ್ದೀನಿ ಬಿ ಜೆ ಪಿ ಮತ್ತು ಕೋಮುವಾದಿಗಳಿಗೆ. ಅಯ್ಯ, ನೀವು ಭಾರತ ಮಾತೆ ಅಂತ ಹೇಳ್ತೀರಲ್ಲ, ನೀವು ಸಂವಿಧಾನ ಒಪ್ಕೊಂಡಿದ್ದೀರಾ? ಭಾರತ ಮಾತೆ ಅಂತ ಹೇಳ್ತೀರಲ್ಲ, ನೀವು ಭಾರತದ ಒಂದು ಬಾವುಟವನ್ನು ನೀವು ಒಪ್ಕೊಳ್ತೀರಾ? ನಿಮ್ಮ ಹೃದಯವಂತಿಕೆ ಇಲ್ಲ, ನಿಮ್ಮ ಹೃದಯವಂತಿಕೆ ಇನ್ನು ಮೇಲೆ ನಡೆಯೋದಿಲ್ಲ. ನೀವು ಎಸ್ ಸಿ ಎಸ್ ಟಿನ ಒಂದು ಭಾಗ ಮಾಡ್ತೀರಿ, ಮುಸ್ಲಿಮ್ಸ್ನ ಒಂದು ಭಾಗ ಮಾಡ್ತೀರಿ. ನಾವು ಎರಡೂ ಕೂಡ ಒಂದೇ ತಾಯಿ ಎರಡು ಮ ಒಂದೇ ತಾಯಿಯ ಮಕ್ಕಳು ನಾವು, ಒಂದೇ ನಾಣ್ಯದ ಎರಡು ಮುಖಗಳು ನಾವು ಇವು ಕೋಮುವಾದಿಗಳೇ. ಹಾಗಾಗಿ ನೀವು ದಾಳಿಕೋರರು, ನೀವು ನಮ್ಮ ದೇಶದವರಲ್ಲ, ನೀವು ನಮ್ಮ ಮಣ್ಣವರಲ್ಲ. ಹಾಗಾಗಿ ನೀವು ಶೂ ಎಸಿಬೋದು, ಆದರೆ ನಿಮ್ಮ ಆ ಶೂ ನಿಮ್ಮ ನಿಮಗೇನೆ ಎದುರು ಬರ್ತದೆ. ಹಾಗಾದರೆ ಇಲ್ಲಿ ನೀವು ಮುಸ್ಲಿಮ್ಸ್ನ ನೀವು ಬೇರೆ ಮಾಡೋಕ್ಕಾಗೋದಿಲ್ಲ, ಎಸ್ ಸಿ ಎಸ್ ಟಿಗಳನ್ನ ಬೇರೆ ಮಾಡೋಕ್ಕಾಗೋದಿಲ್ಲ, ವಿಶೇಷವಾಗಿ ಆದಿವಾಸಿಗಳನ್ನ ಬೇರೆ ಮಾಡೋಕ್ಕಾಗೋದಿಲ್ಲ. ನಾವು ಎಚ್ಚರಿಕೆಯಿಂದ ಇದ್ದೀವಿ, ನಾವು ಜಾಗೃತಗೊಂಡಿದ್ದೀವಿ, ನಿಮ್ಮ ಆಟನ ನಡೆಯೋದಿಲ್ಲ. ನಾವು ಕರೆ ಕೊಡ್ತಾ ಇದ್ದೀವಿ. ಮಾನವತ್ವ ಮಾನವತ್ವ ಇದ್ವಿ ನಿಮಗೆ. ನೀವು ಮನುಷ್ಯರಾಗಿದ್ದರೆ ನಿಮ್ಮ ಬುದ್ಧಿನೂ ತಿಳು ತಿದ್ದುಕೊಳ್ಳಿ. ನೀವು ಯಾಕೆ ಎಳೆ ಮಕ್ಕಳಿಗೆ ದೊಣ್ಣೆ ಕೊಟ್ಟು ಪ್ರದರ್ಶನ ಮಾಡ್ತಾ ಇದ್ದೀವಿ? ಅವ್ರ ಕೈ ಪೆನ್ನು ಕೊಡಿ ಅವರಿಗೆ, ಅವ್ರಿಗೆ ಒಳ್ಳೆ ಮಾತಾಡೋದು ಕಲಿಸಿ ನೀವು. ಹಾಗಾಗಿ ಏನಿವತ್ತು ಕೋಲಾರ ಜಿಲ್ಲೆಯ ಜನಪರ ಸಂಘಟನೆಗಳು ಇದಕ್ಕೆ ಈ ಒಂದು ಶೂ ಪ್ರಕರಣಕ್ಕೆ ಬಂದು ಕರೆ ಕೊಟ್ಟಿದ್ರೆ, ನಾವು ವಿಶೇಷವಾಗಿ ಕರ್ನಾಟಕ ಆದ್ಯಂತ ನಾವು ಎಪ್ಪತ್ತರ ದಶಕದ ತಾಯಿ ಬೇರಾಗಿ ನಾವು ಅವ್ರ ಬೆನ್ನಾಗಿ ನಿಂತ್ಕೊಂಡಿದ್ದೀವಿ.
ನಾವು ಕಡೆಯದಾಗಿ ಹೇಳ್ತಾ ಇದೀವಿ ಕೋಮುವಾದಿಗಳಿಗೆ, ನಿಮ್ಮ ಆಟ ದಯವಿಟ್ಟು ತಿದ್ದುಕೊಳ್ಳಿ. ನೀವು ಇನ್ನು ನಿಮ್ಮ ನಿಮ್ಮ ಪಶ್ ನಿಮ್ಮ ಪೂರ್ವ ಮುಖವನ್ನು ಪಶ್ಚಿಮವಾಗಿ ನೋಡ್ಕೊಳ್ಳಿ. ಮುಸ್ಲಿಮರು, ಎಸ್ ಸಿ, ಎಸ್ ಟಿ ಎಲ್ಲ ನಾವೆಲ್ಲ ಒಂದಾಗಿದ್ದೀವಿ. ನಿಮ್ಮ ಆಟ ಹಿಂಗೆ ನಡೆಯೋದಿಲ್ಲ. ಹಾಗಾಗಿ ನಿಮಗೆ ಧಿಕ್ಕಾರ ಹೇಳ್ತಾ ಇದ್ದೀವಿ. ನಮ್ಮ ಯಾವತ್ತೂ ಅಷ್ಟೇ, ಸತ್ಯಮೇವ ಜಯತೆ ಅಂತೀರಲ್ಲ ನೀವು, ನಾವು ಸತ್ಯದಲ್ಲಿದ್ದೀವಿ ನಾವು. ಹಾಗಾಗಿ ನಮ್ಮದು ಯಾವತ್ತೂ ಕೂಡ ಜಯ ಕಾಣುತ್ತೆ ಹೊರತು ಬೆನ್ನು ಕಾಣೋದಿಲ್ಲ. ಹಾಗಾಗಿ ನೀವು ತಿದ್ದುಕೊಳ್ಳಿ, ಇಲ್ಲ ನಮ್ಮ ದೇಶವನ್ನು ಬಿಟ್ಟು ಹೋಗಿ. ನೀವು ನಮ್ಮಣ್ಣವರಲ್ಲ, ನೀವು ಈ ನೆಲದವರಲ್ಲ, ನೀವು ನೀವು ದಾಳಿಕೋರರು. ನೀವು ಏನು ಬ್ರಾಹ್ಮಣರು ಅಂತ ಹೇಳ್ತಾರೆ, ನೀವು ದಾಳಿಕೋರರು. ಹಾಗಾಗಿ ನಮ್ಮಲ್ಲಿ ನೀವು ಬೆರ್ತುಕೊಳ್ಳಿ. ನಿಮಗೆ ಮಾನವತ್ವ ಕೊಡ್ತೀವಿ, ನಿಮಗೆ ಮನಸ್ಸು ಕೊಡ್ತೀವಿ, ನಿಮಗೆ ಹೃದಯ ಕೊಡ್ತೀವಿ, ನಿಮಗೆ ಹಾಲು ಕೊಡ್ತೀವಿ ರೀ. ನಿಮ್ಮ ಥರ ಆ ರೀತಿ ಕೊಡೋದಿಲ್ಲ. ಮನುಷ್ಯ ದಾಳಿಕೋರರು. ಅಂತ ಹೇಳ್ತಾ ಇದ್ರಲ್ಲ, ಜನಪರ ಸಂಘಟನೆಗೆ ಯಾರು ಮಾನವತ್ವವನ್ನು, ಈ ಮನುಷ್ಯತ್ವವನ್ನು ಯಾರು ಲೈಕ್ ಮಾಡ್ತಾರೋ ಅವರೆಲ್ಲರೂ ಕೂಡ ನೀವು ಬೆಂ ಈ ಒಂದು ಬಂದಿಗೆ ಬೆಂಬಲ ಕೊಡ್ತಾ ಇದ್ದಾರೆ. Thank you.